Hi friends, welcome to my channel. Friends ನೋಡಿ, ಇದು ನಮ್ಮ ಮನೆಯಲ್ಲಿ ಅರಳಿದಂಥ ದಾಸವಾಳ ಹೂವು. ಇದರ ಕಲರ್ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಆದರೆ ಗಿಡದಲ್ಲಿ ನೋಡಲಿಕ್ಕೇ ತುಂಬ ಖುಷಿ. ಇದು ಇವಾಗ ಮಳೆಗಾಲದಲ್ಲಿ ಅರಳಿದೆ. ಇದರಲ್ಲಿ ಅಂದರೆ ತುಂಬ ಹೂವು ಆಗ್ತಾ ಇಲ್ಲ, ಒಂದು ಎರಡು ಮೂರು ಆ ಥರ ಆಗ್ತಾ ಉಂಟು. ನಾನು ಸಣ್ಣ ಪಾಟಲ್ಲಿ ನೆಟ್ಟಿರುವಂಥದ್ದು, ದೊಡ್ಡ ಪಾಟ್ಗೆ ಹಾಕಿದರೆ ತುಂಬ ಇದರಲ್ಲಿ ಹೂವು ಆಗ್ತದೆ. ಇದೊಂದು ಒಳ್ಳೆಯ ಕಲರ್ ದಾಸವಾಳ. ಇದನ್ನು ನಾನು ನನ್ನ ತಾಯಿ ಮನೆಯಿಂದ ತಂದಿರುವಂಥದ್ದು. ಅಲ್ಲಿ ತುಂಬ ಚೆಂದ ಚೆಂದ ಕಲರ್ ಇದೆ. ಹಾಗೆ ಇದು ದೇವರಿಗೆಲ್ಲ ಇಡಲಿಕ್ಕೆ ದಾಸವಾಳ ಹೂವನ್ನು ತುಂಬ ಯೂಸ್ ಆಗ್ತದೆ. ಅದೇ ರೀತಿ ದಾಸವಾಳ ಗಿಡ ನೆಟ್ಟರೆ ಅದರ ಆರೈಕೆಗೇನೂ ಕಷ್ಟ ಇಲ್ಲ. ಅದು ಹೇಗೆ ನೆಟ್ಟರೂ ಬದುಕಿಕೊಳ್ಳುತ್ತೆ. ಆದರೆ ಅದಕ್ಕೆ ಬೇಕಾದಂಥ ನೀರನ್ನು ಹಾಕ್ಕೊಳ್ಬೇಕು. ಆದರೆ ಗೊಬ್ಬರವನ್ನು ಹಾಕಲೇಬೇಕಂತಿಲ್ಲ, ಗೊಬ್ಬರ ಇಲ್ಲದಿದ್ದರೂ ಗಿಡ ಬದುಕಿಕೊಳ್ಳುತ್ತೆ. ಅದೇ ರೀತಿಯಾಗಿ ಹೂವನ್ನು ಕೊಡ್ತದೆ. ಆದರೆ ನಾವು ಅದರ ಮೇಂಟೆನೆನ್ಸನ್ನು ಎಷ್ಟು ಮಾಡ್ತೇವೆ ನೋಡಿ, ಅಷ್ಟು ಗಿಡದಲ್ಲಿ ಹೂವು ಆಗ್ತದೆ. ಮತ್ತು ದಾಸವಾಳದ ಕಟ್ಟಿಂಗ್ಸನ್ನು ಮಾಡ್ತಾ ಇರಬೇಕು, ಆವಾಗ ತುಂಬ ಗಿಡದಲ್ಲಿ ಹೂವು ಜಾಸ್ತಿಯಾಗಿ ಇರ್ತದೆ. ನನ್ನ ಮನೆಯಲ್ಲಿ ಕೂಡ ಬೇರೆ ಬೇರೆ ಕಲರ್ನ ದಾಸವಾಳ ಉಂಟು. ಅದರಲ್ಲಿ ಇದು ಒಂದು ದೊಡ್ಡ ದಾಸವಾಳ, ಇನ್ನೊಂದು ಉಂಟು ವೈಟ್ ಕಲರಲ್ಲಿ, ಅದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಅದರಲ್ಲಿ ಹೂವು ಆಗಿಲ್ಲ. ನಾನು ಅದನ್ನು ಮೊನ್ನೆ ರೀಪಾಟ್ ಮಾಡಿರುವಂಥದ್ದು. ಅದು ಹೂವಾದಾಗ ಖಂಡಿತ ನಾನು ನಿಮಗೆ ಅದರ ವಿಡಿಯೋ ಮಾಡಿ ತೋರಿಸ್ತೇನೆ. ಇದೇ ಕಲರಲ್ಲಿ ಇನ್ನೊಂದು ಸಣ್ಣ ಕಲರ್ ಉಂಟು, ಅದು ಬೇರೆ ದಾಸವಾಳ. ಅದರಲ್ಲಿ ಕೂಡ ಅಷ್ಟೇ ತುಂಬ ಹೂವು ಆಗ್ತದೆ. ಇದು ದೇವರ ಪೂಜೆಗೆಲ್ಲ ಬೆಳಗಿನ ಹೊತ್ತು ಇಡಲಿಕ್ಕೆ ತುಂಬ ಒಳ್ಳೆಯದು. ಅಂದರೆ ನಮ್ಮ ಮನೆಯಲ್ಲಿ ಫ್ರೆಶ್ ಆಗಿ ಬೆಳೆದಿರುವಂತಹ ದಾಸವಾಳದ ಹೂವನ್ನು ದೇವರಿಗೆ ನಾವು ಸಮರ್ಪಣೆಯನ್ನು ಮಾಡ್ತೇವೆ. ಅದೇ ರೀತಿ ದಾಸವಾಳ ಹೂವು ತುಂಬಾ ಆಗ್ತದೆ. ಇವಾಗ ಮಳೆ ಬಂದಾಗ ಸ್ವಲ್ಪ ಜೂನ್ ಜುಲೈಯಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು, ಮತ್ತು ಅದಕ್ಕೆ ಸ್ವಲ್ಪ ನೀರು ಕೊಟ್ಟರು ಅದು ಜಾಸ್ತಿಯಾಗಿ ಆಗುವಂಥದ್ದು. ಹೆಚ್ಚಿನ ಆರೈಕೆ ಮಾಡಬೇಕಂತ ಏನೂ ಇಲ್ಲ. ಒಂದು ಒಂದು ಕಡ್ಡಿ ಗೆಲ್ಲನ್ನು ನೆಟ್ಟರೂ ಕೂಡ ದಾಸವಾಳ ಗಿಡ ಬದುಕ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಕಲರ್ ತುಂಬಾ ಇಷ್ಟ. ಈ ದಾಸವಾಳದ ಕಲರ್ ತುಂಬ ತುಂಬ ಇಷ್ಟ ನನಗೆ ಈ ಕಲರ್ ಅಂದರೆ. ಅದೇ ರೀತಿ ನೋಡಿ, ನನ್ನ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳು ಹೇಗುಂಟು ಅಂತ ಹೇಳಿ. ಗಿಡದಲ್ಲಿ ಸಾಕಷ್ಟು ಮೊಗ್ಗುಗಳಿವೆ. ಮೊಗ್ಗುಗಳು ಕೂಡ ತೀರಾ ಸಣ್ಣದಾಗಿಲ್ಲ, ದೊಡ್ಡ ದೊಡ್ಡದಾಗಿಯೇ ಉಂಟು. ಮಳೆ ಬಂದರೆ ಸಾಕು ಗಿಡಗಳಲ್ಲಿ ಮೊಗ್ಗುಗಳು ಇರುವುದಿಲ್ಲ, ಹೂಗಳು ಇರುವುದಿಲ್ಲ, ಮತ್ತು ಪಾಟಲ್ಲಿ ನೆಟ್ಟರೆ ನೀರು ನಿಲ್ಲುವಂಥ ಸಮಸ್ಯೆ ಇರುತ್ತೆ. ಇದೆಲ್ಲ ಸಮಸ್ಯೆಗಳು ಈ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ಕಾಣಲಿಕ್ಕೆ ಸಿಗುವಂಥದ್ದು. ಅದೇ ರೀತಿ ನೆಲದಲ್ಲಿ ನೆಟ್ಟರೆ ಕೂಡ ಅಷ್ಟೇ, ನಾವು ಗುಂಡಿ ಮಾಡಿ ನೆಲದಲ್ಲಿ ನೆಟ್ಟಿರ್ತೇವೆ ನೋಡಿ, ಅದನ್ನು ಇವಾಗ ಮುಚ್ಚಲೇಬೇಕು ಆ ಗುಂಡಿಯನ್ನು. ಗುಂಡಿಯನ್ನು ಮುಚ್ಚದಿದ್ದರೆ ಆ ಮಳೆ ನೀರೆಲ್ಲ ನಿಂತೋಗಿ ಗಿಡ ಕೊಳ್ತೋಗ್ತದೆ. ಹಾಗಾಗಿ ಮಳೆ ಬರುವಂತಹ ಸಂದರ್ಭದಲ್ಲಿ ನೀವು ಏನು ನೆಲದಲ್ಲಿ ನೆಡುವಾಗ ಗುಂಡಿಯನ್ನು ಮಾಡಿರ್ತೀರಿ ನೋಡಿ, ಅದನ್ನು ಮುಚ್ಚಿ ಅನಂತರ ಗಿಡ ಬುಡಿ ಬಿಡಿಸುವಾಗ ಮಾತ್ರ ಅದರ ಗುಂಡಿಯನ್ನು ಸ್ವಲ್ಪ ಒಕ್ಕಿದ್ರೆ ಸಾಕಾಗ್ತದೆ. ಮತ್ತು ಇವಾಗ ಗುಂಡಿಯೆಲ್ಲ ಹಾಗೆ ಇಟ್ಟರೆ ಆ ನೀರು ನಿಲ್ತದೆ. ನೀರು ನಿಂತರೆ ಮಲ್ಲಿಗೆ ಗಿಡಗಳು ಅಲ್ಲಿಯೇ ಕೊಳ್ತೋಗ್ತದೆ. ಮತ್ತು ಹೂಗಳು ಕೂಡ ಇನ್ನು ಕಡಿಮೆ ಅಂತಲೇ ಹೇಳ್ಬೋದು. ಮಳೆ ಇವಾಗ ಬೇಗನೆ ಸ್ಟಾರ್ಟ್ ಆಗಿದೆ. ಜೂನಲ್ಲಿ ಸ್ಟಾರ್ಟ್ ಆಗುವಂಥ ಮಳೆ ಮೇ ತಿಂಗಳಲ್ಲಿ ಸ್ಟಾರ್ಟ್ ಆಗಿ ಹೋಗಿಬಿಟ್ಟಿದೆ.
ಹಾಗಾಗಿ ಇವಾಗ ಹೂಗಳು ಕೂಡ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಹೂಗಳು ಇಲ್ಲ, ಆದ್ದರಿಂದ ರೇಟ್ ಕೂಡ ಹೈ ಆಗ್ತಾ ಉಂಟು. ಇನ್ನು ಪಾಟಲ್ಲಿ ನಟ್ಟರೆ ಗಿಡದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಪಾಟಲ್ಲಿ ನೀರು ನಿಲ್ಲುವಂಥದ್ದು. ಪಾಟಲ್ಲಿ ನೀರು ನಿಂತರೆ ಕೂಡ ಗಿಡ ಹಾಳಾಗಿ ಹೋಗ್ತದೆ. ಆದ ಕಾರಣ ಪಾಟಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲಲಿಕ್ಕೆ ಬಿಡಬಾರ್ದು. ನನ್ನ ಗಿಡಗಳು ತುಂಬ ಬೆಳೆದು ಬಿಟ್ಟಿದೆ ಈ ಪಾಟಲ್ಲಿ. ಇನ್ನಿದನ್ನು ರಿಪಾಟಿಂಗ್ ಮಾಡಲೇಬೇಕು ಅಥವಾ ನೆಲದಲ್ಲಿ ನೆಡಬೇಕು. ಆದರೆ ಇವಾಗ ನೆಡಲಿಕ್ಕೆ ಹೋಗಬಾರ್ದು. ಯಾವುದೇ ಗಿಡವನ್ನು ಕೂಡ ಈ ಮಳೆಗಾಲ ಸಂದರ್ಭದಲ್ಲಿ ನೆಟ್ಟರೆ ಗಿಡಗಳಿಗೆ ತುಂಬ ಎಫೆಕ್ಟ್ ಆಗ್ತದೆ. ಹಾಗಾಗಿ ಮಳೆ ಬರುವಂಥ ಸಂದರ್ಭದಲ್ಲಿ ಯಾರೂ ಗಿಡವನ್ನು ರೀಪಾಟಿಂಗ್ ಮಾಡಲಿಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ನೀರು ಬಿದ್ದು ಬಿದ್ದು ಆ ಗೆಲ್ಲುಗಳು ಏನಾಗ್ತದೆ ಅಂದರೆ ಸರಿಯಾಗಿ ಚಿಗುರೆಲ್ಲ ಬರೋದಿಲ್ಲ, ಮತ್ತು ಗೆಲ್ಲುಗಳು ಸಾಯುವಂಥ ಚಾನ್ಸಸ್ ತುಂಬ ಇರುತ್ತೆ. ಮಳೆ ಬಿದ್ದಾಗ ಗಿಡಗಳಿಗೆ ಯಾವುದೇ ರೀತಿಯಾಗಿ ತೊಂದರೆಯನ್ನು ಮಾಡಲಿಕ್ಕೆ ಹೋಗಬಾರ್ದು. ಜೂನ್ ಜುಲೈ ಈ ಎರಡು ತಿಂಗಳಲ್ಲಿ ಗಿಡವನ್ನು ಯಾವುದೇ ರೀತಿಯಾಗಿ ನೀವು ಪ್ರೂನಿಂಗ್ ಆಗ್ಬೋದು ಅಥವಾ ಗೆಲ್ಲನ್ನು ಕಟ್ ಮಾಡೋದು ಈ ಥರ ಮಾಡಲೇಬಾರ್ದು. ಆಗಸ್ಟ್ ನಂತರ ಮಳೆ ಸ್ವಲ್ಪ ಕಡಿಮೆ ಆದಾಗ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಈ ತಿಂಗಳಲ್ಲಿ ಮಾತ್ರ ಗಿಡವನ್ನು ನಾವು ಪ್ರೂನಿಂಗನ್ನು ಮಾಡ್ಕೊಳ್ಬೇಕು. ಅದೇ ರೀತಿ ಮಲ್ಲಿಗೆ ಗಿಡಗಳಿಗೂ ಕೂಡ ಹಾಗೆ ಜೂನ್ ಜುಲೈಯಲ್ಲಿ ಯಾವತ್ತೂ ಗಿಡವನ್ನು ಕಟ್ ಮಾಡಲಿಕ್ಕೇ ಹೋಗಬೇಡಿ, ಹೇಗುಂಟು ಹಾಗೆ ಇರಲಿಕ್ಕೆ ಬಿಡಿ. ಮತ್ತು ಮಳೆ ಆಗಸ್ಟ್ ತಿಂಗಳಲ್ಲಿ ಮಳೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಸೆಪ್ಟೆಂಬರಲ್ಲಿ ನೀವು ಗಿಡವನ್ನು ಎಷ್ಟು ಬೇಕಾದರೂ ಡೀಪ್ ಪ್ರೂನಿಂಗ್ ಮಾಡ್ಬೋದು. ಆವಾಗ ಹೂಗಳು ಕೂಡ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಅನಂತರ ನೀವು ಪ್ರೂನಿಂಗ್ ಎಲ್ಲ ಮಾಡಿದರೆ ಅಕ್ಟೋಬರ್ ತಿಂಗಳಲ್ಲಿ ಅದು ಒಳ್ಳೆ ಚಿಗುರೆಲ್ಲ ಬರ್ತದೆ. ನನ್ನ ಗಿಡಗಳು ತುಂಬ ಬೆಳೆದು ಬಿಟ್ಟಿದೆ, ಇದನ್ನಂತೂ ಪ್ರೂನಿಂಗ್ ಮಾಡಲೇಬೇಕು. ಮಾಡುವಂಥ ಸಂದರ್ಭದಲ್ಲಿ ಮಾಡ್ತೇನೆ ನಾನು ಪ್ರೂನಿಂಗ್ ಕೂಡ. ಅದೇ ರೀತಿಯಾಗಿ ನೋಡಿ, ಗಿಡದಲ್ಲಿ ನನ್ನ ಗಿಡದಲ್ಲಿ ಇವಾಗ ಮೊಗ್ಗುಗಳು ಉಂಟು, ಆದರೆ ಮಾರುಕಟ್ಟೆಗೆ ಕೊಡುವಷ್ಟು ಮೊಗ್ಗುಗಳಿಲ್ಲ. ಇದಕ್ಕೆ ನಾನು ಮೊನ್ನೆ ಒಂದು ಹದಿನೈದು ದಿವಸಕ್ಕಿಂತ ಮುಂಚೆ ನಾನು ರೋಸ್ ಮಿಕ್ಸ್ ಗೊಬ್ಬರವನ್ನು ಹಾಕಿದ್ದೇನೆ. ಹಾಗಾಗಿ ಇವಾಗ ಗಿಡದಲ್ಲಿ ನನ್ನ ಗಿಡದಲ್ಲಿ ಹೂಗಳು ಆಗ್ತಾ ಉಂಟು. ಮತ್ತು ನಾನು ನೆಲಗಡಲೆ ಹಿಂಡಿಯನ್ನು ಹಾಕಿದ ಕಾರಣ ಉಂಟಲ್ಲ, ಗಿಡ ತುಂಬ ಬೆಳೆದು ಬಿಟ್ಟಿದೆ. ಗಿಡದಲ್ಲಿ ಹೂಗಳ ಬದಲು ಹೆಚ್ಚು ಎಲೆಗಳೇ ಉಂಟಂತ ಹೇಳ್ಬೋದು. ನಾನು ನೆಲದಲ್ಲಿ ಒಂದು ಗಿಡವನ್ನು ನೆಟ್ಟಿದ್ದೇನೆ, ಅದರಲ್ಲಿ ಉಂಟಲ್ವ ಮೊಗ್ಗುಗಳು ಕಡಿಮೆ, ಎಲೆಗಳೇ ಜಾಸ್ತಿ ಬಂದಿರುವಂಥದ್ದು. ಅದು ಯಾವ ಕಾರಣ ಅಂದರೆ ನಾವು ಹೆಚ್ಚಾಗಿ ಗಿಡಗಳಿಗೆ ಕಡಲೆ ಹಿಂಡಿಯನ್ನು ಹಾಕ್ಕೊಳ್ಬಾರ್ದು. ಹಾಕ್ಕೊಂಡ್ರೆ ಗಿಡ ತುಂಬ ಬೆಳೆದು ಬಿಡ್ತದೆ. ಆವಾಗ ಅದರಲ್ಲಿ ಸ್ವಲ್ಪ ಹೂವು ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ನನ್ನ ಅನುಭವಕ್ಕೆ ಬಂದ ಪ್ರಕಾರ ಗಿಡದಲ್ಲಿ ತುಂಬ ಎಲೆಗಳೇ ಆಗಿವೆ ಅಂತಲೇ ಹೇಳ್ಬೋದು. ಆದರೆ ಇವಾಗ ಮಳೆ ಶುರುವಾಗಿ ತುಂಬ ದಿನ ಆಯಿತು, ಆದರೆ ನನ್ನ ಗಿಡದಲ್ಲಿ ಯಾವುದೇ ರೀತಿಯಾಗಿ ರೋಗ ಲಕ್ಷಣಗಳು ಕಾಣಲಿಕ್ಕೆ ಸಿಗ್ತಾ ಇಲ್ಲ ಇಷ್ಟರ ತನಕ. ಇನ್ನು ನೋಡಬೇಕು, ಇನ್ನು ಕಂಟಿನ್ಯೂಸ್ ಮಳೆ ಬಂದಾಗ ಖಂಡಿತವಾಗಿಯೂ ಗಿಡದಲ್ಲಿ ಹಳದಿ ರೋಗಗಳು ಸ್ಟಾರ್ಟ್ ಆಗೇ ಆಗ್ತದೆ. ಅದಕ್ಕೆ ಯಾಕೆಂದರೆ ಬಿಸಿಲು ಸಾಕಾಗದೆ ಇರೋದ್ರಿಂದ ಗಿಡದಲ್ಲಿ ಆಟೋಮೆಟಿಕ್ ಆಗಿ ಹಳದಿ ರೋಗ ಬಂದೇ ಬರ್ತದೆ. ಅದೇ ರೀತಿಯಾಗಿ ಗಿಡದ ಗೆಲ್ಲುಗಳು ಸಾಯುವಂಥ ಸಮಸ್ಯೆಗಳು ಕೂಡ ಇರ್ತದೆ. ಹಾಗಾಗಿ ಹೇಳುವಂಥದ್ದು, ಪಾಟಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲಲಿಕ್ಕೆ ಬಿಡಬೇಡಿ. ನೀರು ನಿಂತರೆ ಗಿಡಗಳ ಗೆಲ್ಲುಗಳು ಸಾಯುವಂಥದ್ದು, ಎಲೆ ಉದುರುವಂಥದ್ದು, ಇಂಥ ಸಮಸ್ಯೆಗಳು ಹೆಚ್ಚು ಕಾಡಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು.
ನೋಡಿ ನನ್ನ ಮಳೆಗಾಲದ ಗಿಡಗಳು ಹೇಗಿದೆ ಅಂತೇಳಿ. ಗಿಡದಲ್ಲಿ ಯಾವುದೇ ರೀತಿಯ ರೋಗ ಬಾಧೆಗಳು ಇಷ್ಟರ ತನಕ ಕಾಣ್ತಾ ಇಲ್ಲ, ಇನ್ನು ನೋಡಬೇಕು. ನೋಡಿ ಇದರಲ್ಲಿ ನೋಡಿ ತುಂಬ ಎಲೆಗಳೇ ಇರುವಂಥದ್ದು. ಇದು ನಾನು ನೆಲದಲ್ಲಿ ನೆಟ್ಟಿರುವಂಥ ಮಲ್ಲಿಗೆ ಗಿಡ. ಇದರಲ್ಲಿ ಚಿಗುರುಗಳು ಕಡಿಮೆ ಅಂತಲೇ ಹೇಳ್ಬೋದು, ಜಾಸ್ತಿಯಾಗಿ ಇದರಲ್ಲಿ ಎಲೆಗಳೇ ಇರುವಂಥದ್ದು. ಇದು ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂದರೆ ಗಿಡಗಳು ತುಂಬ ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಇದು ನಾನು ಕಡಲೆ ಹಿಂಡಿಯನ್ನು ಹಾಕಿದ ಪರಿಣಾಮ ಅಂತಲೇ ಹೇಳ್ಬೋದು. ನಾನು ಹೆಚ್ಚಾಗಿ ಕಡಲೆ ಹಿಂಡಿಯನ್ನು ಯೂಸ್ ಮಾಡ್ತಾ ಇದ್ದೆ, ಹಾಗಾಗಿ ಗಿಡಗಳು ತುಂಬ ಬೆಳೆದು ಬಿಟ್ಟಿದೆ. ಇವಾಗ ಇದು ನೋಡಿ ಎಷ್ಟು ಗಿಡಗಳಿದೆ ನನ್ನ ಹತ್ರ, ಒಂದು ಐವತ್ತರಿಂದ ಅರವತ್ತು ಗಿಡಗಳು ಇರ್ಬೋದು. ಆದರೆ ಇವಾಗ ಹೂಗಳು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನೋಡಿ ಎಲ್ಲ ಗೆಲ್ಲುಗಳಲ್ಲಿ ಮೊಗ್ಗುಗಳಿವೆ, ಆದರೆ ಮಾರುಕಟ್ಟೆಗೆ ಕೊಡುವಷ್ಟು ಮೊಗ್ಗುಗಳು ಖಂಡಿತ ಇಲ್ಲ. ಇಲ್ಲಿ ಸ್ವಲ್ಪ ಸಿಗ್ತಾ ಉಂಟು, ಸ್ವಲ್ಪ ಸ್ವಲ್ಪ ಸಿಗ್ತಾ ಉಂಟು. ಆದರೆ ಮೊಗ್ಗುಗಳು ತುಂಬ ದೊಡ್ಡದಾಗಿಯೇ ಉಂಟು, ಸಣ್ಣದಾಗಿ ಇಲ್ಲ, ಏನು ಸಣ್ಣ ತುಂಬ ತೀರ ಸಣ್ಣದಾಗಿಲ್ಲ. ಮಳೆಗಾಲದ ಮೊಗ್ಗುಗಳು ತುಂಬ ತೀರ ಸಣ್ಣದಾಗಿರ್ತದೆ, ಆದರೆ ಈ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿಯೇ ಉಂಟು. ನೋಡಿದ್ರಲ್ಲ ವೀಕ್ಷಕರೇ, ಮಳೆಗಾಲದ ಮಲ್ಲಿಗೆ ಗಿಡಗಳು ಯಾವ ರೀತಿ ಉಂಟು ಅಂತ ಹೇಳಿ. ನನ್ನ ಮಲ್ಲಿಗೆ ಗಿಡದಲ್ಲಿ ಇಷ್ಟರ ತನಕ ರೋಗ ಬಾಧೆಗಳು ಎಲ್ಲೂ ಕಂಡು ಬಂದಿಲ್ಲ. ಇನ್ನು ನೋಡಬೇಕು, ಕಂಟಿನ್ಯೂಸ್ ಮಳೆ ಬರ್ತಾ ಉಂಟು. ನಿಮ್ಮ ಊರಲ್ಲಿ ಮಳೆ ಹೇಗುಂಟಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ. ಆದರೆ ಏನೇ ಆಗಲಿ ಮಲ್ಲಿಗೆ ಗಿಡದ ಆರೈಕೆ ಅಂತೂ ನಾವು ಮಾಡಲೇಬೇಕು. ಎಷ್ಟು ಮಳೆ ಇರಲಿ ಅಥವಾ ಬಿಸಿಲು ಇರಲಿ, ಮಲ್ಲಿಗೆ ಗಿಡದ ಆರೈಕೆಯನ್ನು ತಪ್ಪದೆ ಮಾಡಿಕೊಳ್ಳೇಬೇಕು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋವನ್ನು ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.